ಮಾನ್ಯ ರಾಜ್ಯದ ಕಂದಾಯ ಮಂತ್ರಿಗಳಾದಂತಹ ಕೃಷ್ಣ ಬೈರೇಗೌಡರವರೇ, ಗ್ರಾಮೀಣ ಪ್ರದೇಶದಲ್ಲಿ ಕಡ್ಡಾಯವಾಗಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಆಯಾ ವ್ಯಾಪ್ತಿಯ RI VAಗಳು ಆ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ್ತವ ಇರಬೇಕೆಂಬ ಆದೇಶ ಪತ್ರಿಕಾ ಮತ್ತು ಮಾಧ್ಯಮಗಳಿಗೆ ಸೀಮಿತವಾಯಿತೆ? ಅಲ್ಲ ಸ್ವಾಮಿ, ಕೋಲಾರ ಜಿಲ್ಲಾದ್ಯಂತ, ನಾನು ಎಲ್ಲಿ ರಾಜ್ಯಾದ್ಯಂತ ಮಾತಾಡ್ತಾ ಇಲ್ಲ, ಇಡೀ ಕೋಲಾರ ಜಿಲ್ಲಾದ್ಯಂತ ಗ್ರಾಮೀಣ ಪ್ರದೇಶಗಳಲ್ಲಿ ರೈತ ಕೂಲಿ ಕಾರ್ಮಿಕರ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತಹ ಕಂದಾಯ ಅಧಿಕಾರಿಗಳು ಅಂದರೆ RI ಮತ್ತು VAಗಳು ಯಾವುದೇ ರೀತಿಯ ಗ್ರಾಮ ವಾಸ್ತವಗಳಲ್ಲಿ ಠಿಕಾಣಿ ಹೂಡದೆ ಇವತ್ತು ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ರೂಮ್ಗಳನ್ನು ಮಾಡಿಕೊಳ್ಳುವ ಮುಖಾಂತರ ಅವರು ಇವತ್ತು ಗ್ರಾಮೀಣ ಪ್ರದೇಶಗಳನ್ನು ಸಂಪೂರ್ಣವಾಗಿ ಮರೆತಿರುವ ಜೊತೆಗೆ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿದ್ದರೂ ಕ್ರಮ ಕೈಗೊಳ್ಳಬೇಕಾದ ಹಿರಿಯ ಅಧಿಕಾರಿಗಳು ಯಾಕೆ ಮೌನವಾಗಿದ್ದಾರೆ? ಇವತ್ತು ಕೋಲಾರ ಜಿಲ್ಲಾದ್ಯಂತ ಎಷ್ಟು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಂದಾಯ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಕೆಲಸ ನಿರ್ವಹಿಸ್ತಾ ಇದ್ದಂತೇಳಿ ಲೆಕ್ಕ ತಗೊಳ್ಳಿ. ಯಾವಾಗ ನೋಡು ಬೆಳಗ್ಗೆ ಎದ್ರೆ ಸಾಕು, ಇಲ್ಲ ರಿಯಲ್ ಎಸ್ಟೇಟಲ್ಲಿ ತೊಡಗಿರ್ತಾರೆ, ಇಲ್ಲ ಬೆಂಗಳೂರಲ್ಲಿ ಯಾವುದೋ ಒಂದು ಕೆಲಸ ಅಂತ ಹೊರಟೋಗಿರ್ತಾರೆ. ಇನ್ನು ಗ್ರಾಮೀಣ ಪ್ರದೇಶದ ರೈತರು ಒಂದು ಪೋಡಿ ಕದ್ಬೇಕಾಗ್ಲಿ, ಒಂದು ಏನಾದ್ರು ಬೆಳೆ ಹಾನಿ ಪರಿಹಾರಕ್ಕಾಗಲಿ ಆ ಒಂದು RI VAಗಳನ್ನ ಸಂಪರ್ಕ ಮಾಡಬೇಕಾದ್ರೆ ಅವರಿಗೆ ಅಸಿಸ್ಟೆಂಟ್ ಆಗಿರುವಂತಹ ಕೆಲವು ಆ ಒಂದು ಇಲಾಖೆಗೆ ಸಂಬಂಧವಿಲ್ಲದಂತಹ ಕೆಲವರನ್ನು ನೇಮಕ ಖಾಸಗಿ ವ್ಯಕ್ತಿಗಳನ್ನು ನೇಮಕ ಮಾಡಿಕೊಂಡು ಅವರ ಕೈಗೆ ಒಂದು ಸರ್ಕಾರಿ ಸ್ವಾಮ್ಯದ ಎಲ್ಲ ಒಂದು ಪುಸ್ತಕಗಳು, ದಾಖಲೆಗಳನ್ನು ಕೊಟ್ಟು ಇವರು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ಕೋಲಾರ ಜಿಲ್ಲೆ ಉಪವಿಭಾಗಾಧಿಕಾರಿಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ, ಆಯಾ ತಾಲೂಕಿನ ಎಲ್ಲ ದಂಡಾಧಿಕಾರಿಗಳನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು 50 53 ಫಾರಮ್ಗಳು ಹಾಕೊಂಡು 57 ಫಾರಮ್ಗಳು ಹಾಕ್ಕೊಂಡಿದ್ದಾರೆ. ಅದನ್ನು ಪರಿಶೀಲನೆ ಮಾಡಬೇಕಂತ ಕಂದಾಯ ಅಧಿಕಾರಿಗಳು ವರದಿ ಬೇಕು, ಅವರು ಕೊಡ್ತಾ ಇಲ್ಲ. ಇವತ್ತು ಯಾವುದೋ ರಸ್ತೆ ಅಭಿವೃದ್ಧಿಗೆ ಅಂತೇಳಿ, ಕೈಗಾರಿಕೆಗಳಿಗೆ ಅಂತೇಳಿ ಭೂ ಸ್ವಾಧೀನ ಆಗಿರ್ತದೆ, ಅದು ಸಮರ್ಪಕ ವರದಿ ಕೊಡ್ತಾ ಇಲ್ಲ. ಅವ್ರನ್ನ ಹುಡ್ಕೊಂಬರ್ಬೇಕಾದ್ರೆ ಮೊದಲು ಆ ಖಾಸಗಿ ವ್ಯಕ್ತಿನ ಸಂಪರ್ಕ ಮಾಡ್ಕೊ, ಆ ಖಾಸಗಿ ವ್ಯಕ್ತಿಗಳ ಮುಖಾಂತರ ದಳ್ಳಾಳಿಗಳನ್ನು ಸಂಪರ್ಕ ಮಾಡ್ಕೊ, ಆ ದಳ್ಳಾಳಿಗಳ ಮುಖಾಂತರ ಅವರಿಗೆ ಗಾಂಧಿ ನೋಟುಗಳು ಕೊಟ್ಟರೆ ಮಾತ್ರ ನಮ್ಮ RI ಇಲ್ಲಿದ್ದಾರೆ, VA ಇದ್ದಾರೆ ಅಂತೇಳಿ. ನಿಮ್ಮ ಕಂದಾಯ ಅಧಿಕಾರಿಗಳ ಸುತ್ತೋಲೆ ಎಲ್ಲೋಯ್ತು ಸ್ವಾಮಿ? ವಿಧಾನಸೌಧದಲ್ಲ ಆ ನಾಲ್ಕು ಗೋಡೆಗಳ ಮುಂದೆ ಸುತ್ತಾಡ್ತಾ ಇದೆಯಾ? ಅಲ್ಲ, ಸುತ್ತಾಡ್ತಾ ಇದೆಯಾ ಸ್ವಾಮಿ? ಇವತ್ತು ಎಲ್ಲ ಕಡ್ಡಾಯವಾಗಿ ಅವರು ಐಡೆಂಟಿಕ ಗುರುತಿನ ಚೀಟಿ ಹಾಕ್ಬೇಕು ಅಂತ ಹೇಳಿದ್ದೀರಾ. ಗುರುತಿನ ಚೀಟಿನೂ ಹಾಕಲ್ಲ, ಫೋನ್ ನಂಬರು ಇಲ್ಲ, ಅವ್ರಿಗೆ ಯಾವುದೇ ಡ್ರೆಸ್ ಕೋಡು ಇಲ್ಲ. ಯಾರು RI VA ಅಂತ ತಿಳ್ಕೊಳ್ಳೋದು? ಯಾರು ನೋಡ್ಕೊಳ್ಳೋಣ ನಾವು? ಒಂದು ಜನನ ಪ್ರಮಾಣ ಪತ್ರ ಬರಬೇಕಾದ್ರೂ ಹುಡ್ಕೋ ಬರಬೇಕು, ಮರಣ ಪ್ರಮಾಣ ಪತ್ರ ಬೇಕಾದ್ರೂ ಹುಡ್ಕೋ ಬರಬೇಕು. ಯಾವ ರೀತಿ ಇದೆ ಇವತ್ತು ಕಂದಾಯ ಅಧಿಕಾರಿಗಳ ಕಾರ್ಯವೈಖರಿ ಯಾವ ರೀತಿ ಇದೆ ಅಂತೇಳಿ ನೀವೇ ತಮ್ಮ ಮನಸ್ಸಾಕ್ಷಿಗೆ ತಕ್ಕಂತೆ ನೀವು ವಿಮರ್ಶೆ ಮಾಡಿಕೊಳ್ಬೇಕು. ಈ ಕೂಡಲೇ ಮಾನ್ಯ ಕಂದಾಯ ಮಂತ್ರಿಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅಕ್ಟೋಬರ್ 2ನೇ ತಾರೀಕಿನ ಒಳಗಡೆ ಕೋಲಾರ ಜಿಲ್ಲಾದ್ಯಂತ ಗ್ರಾಮೀಣ ಪ್ರದೇಶಗಳಲ್ಲಿ ನಾಪತ್ತೆಯಾಗಿರುವ ಕಂದಾಯ ಸರ್ವೆ ಅಧಿಕಾರಿಗಳನ್ನು ಹುಡುಕಿಕೊಡಬೇಕು. ಅವರನ್ನು ಕಡ್ಡಾಯವಾಗಿ ಆಯಾ ವ್ಯಾಪ್ತಿಯ ಆಯಾ ಕಂದಾಯ ವೃತ್ತದಲ್ಲಿ ಕೆಲಸ ನಿರ್ವಹಿಸಲು ಸೂಚನೆ ಮಾಡಬೇಕು. ಕಡ್ಡಾಯವಾಗಿ ಗುರುತಿನ ಚೀಟಿ ಅಳವಡಿಸಿಕೊಳ್ಳಬೇಕು. ಇಲ್ಲವಾದರೆ ನಮಗೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರ ಗಾಂಧಿ ಜಯಂತಿಯಿಂದಲೇ ಉಪವಾಸ ಸತ್ಯಾಗ್ರಹವನ್ನು ನಾವು ಕೋಲಾರಲ್ಲ ಮಾಡಲ್ಲ ಸ್ವಾಮಿ, ಮಾನ್ಯ ಕಂದಾಯ ಸಚಿವರಾದ ಕೃಷ್ಣೇ ಬೈರೇಗೌಡವರ ಮನೆ ಮುಂದೆ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.